ಹಾಯ್, ಹಲೋ, ನಮಸ್ಕಾರ. Welcome to Cinema Screen presented by Namma Kannada digital media. ನಾನು ನಿಮ್ಮ ವೇದಾಂತ್. ಇವತ್ತಿನ ಸಿನಿಮಾ ಸ್ಕ್ರೀನಲ್ಲಿ ನಾನು ಹೇಳಕ್ ಹೊರಟಿರೋ ವಿಷಯ ಏನಪ್ಪ ಅಂತಂದರೆ, ಕೆಲವೊಂದು ಸಿನಿಮಾಗಳು ಸೆಟ್ ಇರೋಕ್ಕಿಂತ ಮೊದಲೇ ಭರ್ಜರಿ ಸೌಂಡ್ ಮಾಡುತ್ತೆ. ಸಿನಿಮಾ ಮೇಕಿಂಗ್ ಆಗಿರ್ಬೋದು, ಅದರ ಬಜೆಟ್ ಆಗಿರ್ಬೋದು, ಬೃಹತ್ ತಾರಾಗಣ ಆಗಿರ್ಬೋದು, ನೂರಾರು ದಿನಗಳ ಚಿತ್ರೀಕರಣ ಆಗಿರ್ಬೋದು, ಸ್ಟಾರ್ ಮಟ್ಟದ ತಾಂತ್ರಿಕತೆ ಆಗಿರ್ಬೋದು, ಹೀಗೆ ಒಂದಲ್ಲ ಒಂದು ವಿಷಯಗಳಿಂದ ಪ್ರೇಕ್ಷಕರ ಗಮನ ಸೆಳೀತಾ ಇರುತ್ತೆ. ಈಗ ಅದೇ ರೀತಿ ಮತ್ತೊಂದು ಸಿನಿಮಾ ಸಿಕ್ಕಾಪಟ್ಟೆ ಸುದ್ದಿ ಆಗ್ತಿದೆ. ಇದೇ ಮೊದಲ ಬಾರಿಗೆ ಡಾಕ್ಟರ್ ರಾಜ್ ಕುಟುಂಬದ ಸದಸ್ಯರೊಬ್ಬರು ನಿರ್ದೇಶನ ಮಾಡಕ್ಕೆ ಹೊರಟಿದ್ದಾರೆ. ಅವ್ರು ಯಾರು, ಆ ಸಿನಿಮಾ ಯಾವುದು ಅಂತ ತಿಳ್ಕೊಳ್ಳೋ ಕುತೂಹಲ ನಿಮಗಿದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ಡಾಕ್ಟರ್ ರಾಜ್ಕುಮಾರ್ ಅವರ ಇಡೀ ಕುಟುಂಬ ಕನ್ನಡ ಚಿತ್ರರಂಗವನ್ನು ಉಸಿರಾಗಿಸ್ಕೊಂಡಿದೆ. ರಾಜ್ ಕುಟುಂಬ ಇಲ್ಲದೆ ಕನ್ನಡ ಚಿತ್ರರಂಗವನ್ನು ಊಹಿಸ್ಕೊಳ್ಳೋಕ್ಕೂ ಆಗಲ್ಲ ಅಲ್ವಾ? ಇಷ್ಟು ದಿನ ನಟನೆ ಮತ್ತು ನಿರ್ಮಾಣ ಮಾಡುತ್ತಿದ್ದ ಈ ಕುಟುಂಬ ಇದೇ ಮೊದಲ ಬಾರಿಗೆ ನಿರ್ದೇಶನಕ್ಕೆ ಕೈ ಹಾಕಿದ್ದಾರೆ. ಈ ನಿರ್ದೇಶಕರು ಯಾರು? ಈ ನಿರ್ದೇಶಕರ ಹೆಸರು ಲಕ್ಕಿ ಗೋಪಾಲ್ ಅಂತ. ಇವರ ಪೂರ್ಣ ಹೆಸರು ಲಕ್ಷ್ಮಣ್ ಗೋಪಾಲ್. ಇವರು ಡಾಕ್ಟರ್ ರಾಜ್ಕುಮಾರ್ ಅವರ ಸಹೋದರಿಯ ಮೊಮ್ಮಗ. ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ಇವರು ನಿರ್ದೇಶನ ಮಾಡಕ್ ಹೊರಟಿರೋದು ನಮ್ಮ ಕರುನಾಡ ಚಕ್ರವರ್ತಿ ಶಿವಣ್ಣ ಅವರಿಗೆ. ಈ ಚಿತ್ರದ ಹೆಸರು IV returns ಅಂತ. 1989ರಲ್ಲಿ ಬಿಡುಗಡೆ ಆಗಿದ್ದ ಇನ್ಸ್ಪೆಕ್ಟರ್ ವಿಕ್ರಮ್ ಸಿನಿಮಾ ಶಿವರಾಜ್ ಕುಮಾರ್ ಕರಿಯರ್ನಲ್ಲಿ ಅತ್ಯಂತ ವಿಶೇಷವಾಗಿತ್ತು. ಅವರು ತರಲೆ ಇನ್ಸ್ಪೆಕ್ಟರ್ ಆಗಿ ನಟಿಸಿದ್ದ ಈ ಸಿನಿಮಾ ಆ ಕಾಲಕ್ಕೆ ಸೂಪರ್ ಡೂಪರ್ ಹಿಟ್ ಆಗಿತ್ತು. ಈಗ ಅವರು ಮತ್ತೆ ಅಂತಹದೇ ಕಥೆಯೊಂದಿಗೆ IV returns cinema ಮೂಲಕ ಪ್ರೇಕ್ಷಕರ ಮುಂದೆ ಬರಲಿದ್ದಾರೆ. ದೊಡ್ಮನೆ ಕುಡಿ ಲಕ್ಕಿ ಗೋಪಾಲ್ ಚೊಚ್ಚಲ ಪ್ರಯತ್ನದ IV returns ಸಿನಿಮಾದಲ್ಲಿ ಹೆಸರಾಂತ ಟೆಕ್ನಿಷಿಯನ್ಸ್ ಕೆಲಸ ಮಾಡಲಿದ್ದಾರೆ. IV returns cinema inspector Vikram ಸಿನಿಮಾದ ಮುಂದುವರೆದ ಭಾಗನ? ಅದನ್ನ ಸಿನಿಮಾ ರಿಲೀಸ್ ಆಗೋವರೆಗೂ ಕಾದ್ ನೋಡೋಣ. ಇದಾಗಿತ್ತು ಇವತ್ತಿನ ಸಿನಿಮಾ ಸ್ಕ್ರೀನ್ ಅಪ್ಡೇಟ್ಸ್. ಮತ್ತಷ್ಟು ಹೊಸ ಸಿನಿ ವಿಷಯಗಳನ್ನ ತಗೊಂಡು ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.